Hello friends, welcome back to the channel Krupa Malnad. ನಾನು ಕೃಪಾ. ಇದು ಮಂಗಳಗೌರಿ ಪೂಜೆದು ಹಾಗೆಯೇ ಅದರ ಪ್ರಿಪ್ರೇಷನ್ ವ್ಲಾಗ್ ಎರಡನ್ನೂ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ನನ್ನ ಹತ್ರ ತುಂಬ ವ್ಲಾಗ್ಗಳು ಇರೋದ್ರಿಂದ ಪ್ರತಿ ಸಲ ವ್ಲಾಗ್ಗಳು ನನ್ನ ಹತ್ರ ಕಡಿಮೆ ಇರ್ತಾಯಿತ್ತು. ಹಾಗಾಗಿ ನಾನು ಎರಡನ್ನೂ ಬೇರೆ ಬೇರೆ ಮಾಡ್ತಾಯಿದ್ದೆ. ಹಾಗೆಯೇ ಚಿನ್ನಿ ಕೂಡ ಮೈಸೂರಿಗೆ ಹೋಗಿದ್ದಾಳೆ. ಆದರೆ ಈ ವಿಡಿಯೋ ಪಬ್ಲಿಷ್ ಆದಮೇಲೆ ಕೂಡ ಚಿನ್ನಿ ಇರೋಂಥ ವೀಡಿಯೋಗಳು ಬರುತ್ತೆ, ಯಾರೂ ಏನೋ ಅಂದ್ಕೊಬೇಡಿ, ಯಾಕಂದರೆ ಮುಂಚೆನೇ ಹೇಳಿಬಿಡ್ತಾ ಇದ್ದೀನಿ. ಹಾಗೆಯೇ ಪಂಚಮಿ ಹಬ್ಬ ಹಾಗೆಯೇ ಮಂಗಳಗೌರಿ ಎರಡೂ ಒಟ್ಟಿಗೆ ಬಂದಿರೋದ್ರಿಂದ ನಮ್ಮಲ್ಲಿ ಪಂಚಮಿ ನಾವು ಮಾಡಲ್ಲ, ಗಂಡನ ಮನೆಯಲ್ಲಿ ಪಂಚಮಿ ಹಬ್ಬ ಮಾಡಲ್ಲ. ಹಾಗಾಗಿ ನನಗೆ ಯಾಕೋ ಊರಿನ ನೆನಪು ತುಂಬ ಆಗ್ತಾಯಿತ್ತು. ಪಂಚಮಿ ಹಬ್ಬ ಅಂದರೆ ನಮ್ಮಲ್ಲಿ ತುಂಬ ಜೋರಾಗಿ ಮಾಡ್ತೀವಿ. ಅಮ್ಮನೂ ಕರೀತಾ ಇದ್ದರು ಮಂಗಳಗೌರಿ ಇರೋದಕ್ಕೆ, ನಾನು ಹೋಗಲಿಲ್ಲ. ಇಲ್ಲಾಂದರೆ ಬೆಳಗ್ಗೆ ಹೋಗಿ ಸಂಜೆ ಬರೋಣ ಅಂತ ಕೂಡ ಅಂದ್ಕೊಂಡಿದ್ದೆ. ಹಾಗಾಗಿ ಯಾಕೋ ನೆನಪಾಗ್ತಾ ಇತ್ತಲ್ವ, ಸ್ವಲ್ಪ ಶೇಂಗಾ ಉಂಡೆ ಮಾಡೋಣ ಅಂತ ಇದನ್ನು ನಾನು ಒಂದಿನ ಎರಡು ದಿನದ ಮುಂಚೆ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಸಂಡೇ ನಾನು ಸ್ನಾನ ಮಾಡಿದವಳು ಎಲ್ಲ ರೆಡಿ ಮಾಡಿ ಹಾಗೆ ಉಂಡೆನೂ ಕೂಡ ಕಟ್ಟಿದೆ. ಅಂದರೆ ಸ್ನಾನ ಮುಗಿಸ್ದವಳೆ ಮಡಿಯಿಂದನೇ ಉಂಡೆನ ಮಾಡ್ತಾಯಿದ್ದೀನಿ. ಶೇಂಗಾನ ಫಸ್ಟು ಕೆಂಪಾಗೋ ತನಕ ಹುರಿದ್ಬಿಟ್ಟು ಮೇಲ್ಗಡೆ ಸಿಪ್ಪೆ ತೆಗೆದು ಅದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಅದೇ ಇದರಲ್ಲೇ ಸ್ವಲ್ಪ ಒಣ ಕೊಬ್ಬರಿನೂ ಕೂಡ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನಾನು ಅಳತೆ ಅಂದಾಜು ಏನೂ ಮಾಡಲಿಲ್ಲ, ಸುಮ್ಮನೆ ಜಸ್ಟ್ ಮಾಡ್ತಾ ಹೋದೆ ಅಷ್ಟೇ. ಹಾಗೆಯೇ ಒಂದು ಸ್ವಲ್ಪ ಪುಟಾಣಿನೂ ಕೂಡ ಅಷ್ಟೇ, ಒಂದು ಬೌಲಷ್ಟು ಅದನ್ನು ಕೂಡ ಸ್ವಲ್ಪ ಇದನ್ನು ನುಣ್ಣಗೆ ಮಾಡಿಕೊಂಡೆ. ಅದೆಲ್ಲ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ಡ್ರೈ ಫ್ರೂಟ್ಸ್ನು ಕೂಡ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ನಾನೊಂದು ಸ್ವಲ್ಪ ಬಿಳಿ ಎಳ್ಳು ಕೂಡ ಹುರಿದು ಹಾಕಿದ್ದೆ. ಯಾಕಂದರೆ ಈ ಟೈಮಲ್ಲಿ ಎಳ್ಳು, ಅಳ್ಳು, ಶೇಂಗಾ ಉಂಡೆ, ತಂಬಿಟ್ಟು ಅದೆಲ್ಲ ಮಾಡ್ತಾರೆ. ನಮ್ಮನೇಲಿ ನಮ್ಮಮ್ಮನೂ ಒಂದು 2-3 ಥರದ್ದು ಮಾಡ್ತಾರೆ. ಹೋದ ವರ್ಷ ನಾನು ಉಂಡೆ ಕಟ್ಟೋಕ್ಕೇ ಹೋಗಿದ್ದೆ. ನನ್ನ ಹಳೆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾಗರ ಪಂಚಮಿದು. ಹಾಗೆ ನಾನೀಗ ಬೆಲ್ಲನ ಪಾಕ ಬರೋದಕ್ಕೆ ಅಂತ ಇಟ್ಟಿದ್ದೀನಿ. ಇದು ನಮ್ಮದು ಡಬ್ಬ ಬೆಲ್ಲ, ಅಂದರೆ ಜೋನಿ ಬೆಲ್ಲ ಅಂತಾರಲ್ವ ಮಲೆನಾಡಲ್ಲಿ, ಆ ಬೆಲ್ಲ. ಅದು ಸಣ್ಣ ಉರಿಲಿ ಸ್ವಲ್ಪ ಕುದಿಸಿದ ನಂತರ ನೀವು ಒಂದು ಬೌಲಲ್ಲಿ ನೀರು ಹಾಕಿ ಇಟ್ಟರೆ ಈ ಥರ ಅದು ಅಂಟ್ಕೋಬೇಕು, ಅಂದರೆ ನೀರಲ್ಲಿ ಕರಗಿ ಹೋಗಬಾರ್ದು. ಈ ಥರ ಆದಾಗ ಪಾಕ ಬಂದಿದೆ ಅನ್ನೋ ಅರ್ಥ. ಬೆರಳಿಗೆ ಸ್ವಲ್ಪ ಹಚ್ಕೊಂಡು ಹಿಂಗೆ ಎಳೆದ್ರೆ ಎಳೆ ಎಳೆ ಬರುತ್ತೆ. ಅದಕ್ಕಿಂತ ಇದು ಈಸಿ ಆಗುತ್ತೆ. ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ. ಹಾಗೆ ಅದನ್ನೆಲ್ಲ ನಾನು ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನೆಲ್ಲ ಒಂದು ಸಲ ಕ್ಲೀನಾಗಿ ಕಲಿಸ್ಕೊಂಡೆ. ಚೂರೇ ಚೂರು ಉಪ್ಪನ್ನ ಹಾಕಿದ್ದೀನಿ, ಹಾಗೆ ಏಲಕ್ಕಿ ಪುಡಿನೂ ಕೂಡ ಹಾಕಿದ್ದೀನಿ. ಪೂರ್ತಿ ಇದಕ್ಕೂ ನಾನು ಬೆಲ್ಲ ಹಾಕಿ ಕಲಸಲ್ಲ, ತುಂಬ ಮಾಡಿಲ್ಲ ನಾನು, ಒಂದು 25-30 ಉಂಡೆ ಆಯಿತು ಅಷ್ಟೇ. ಸ್ವಲ್ಪ ಸ್ವಲ್ಪನ ತೆಗೆದುಬಿಟ್ಟು ಈ ಥರ ಬೆಲ್ಲ ಹಾಕಿ ಅದನ್ನು ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ನಾದಬೇಕು. ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಮಾಡಬೇಕು. ಯಾಕಂದರೆ ನಮಗೆಲ್ಲ ಸ್ವಲ್ಪ ಬಿಸಿ ಮುಟ್ಟಿ ಅಭ್ಯಾಸ ಇರುತ್ತೆ, ಬೆಲ್ಲ ಗೊತ್ತಲ್ವಾ ಎಷ್ಟು ಬಿಸಿ ಇರುತ್ತೆ ಅಂತ. ನಿಮಗೆ ಆ ಥರ ಆಗಿಲ್ಲ ಅಂದರೆ ನೀವು ಬೇಕಿದ್ದರೆ ಒಂದು ಲೋಟದಲ್ಲಿ ಚೆನ್ನಾಗಿ ಈ ಥರ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದು ಎಣ್ಣೆ ಅಂಶ ಬಿಡ್ತಾ ಬರುತ್ತೆ, ಯಾಕಂದರೆ ಶೇಂಗಾ ಮತ್ತು ಒಣ ಕೊಬ್ಬರಿ ಹಾಕಿರೋದ್ರಿಂದ ಎಣ್ಣೆ ಅಂಶ ಬಿಡ್ತಾ ಬರುತ್ತೆ. ನೀವು ಕೈಗೆ ತುಪ್ಪ ಹಚ್ಕೊಳ್ಳೋದು ಏನು ಬೇಡ.
ಅದರಲ್ಲೇ ಎಣ್ಣೆ ಅಂಶ ಬಿಡುತ್ತಲ್ವ, ಕಟ್ಟೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ.
ಮತ್ತು ಕಲಸಿದ ತಕ್ಷಣ ಅದು ಸ್ವಲ್ಪ ತಣ್ಣಗೂ ಕೂಡ ಆಗುತ್ತೆ. ಜಾಸ್ತಿ ಹಾಕ್ಕೊಂಡು ಬೆಲ್ಲನ ನೀವು ಕಟ್ಟಬೇಡಿ. ಈ ಥರ ಉಂಡೆ ಕಟ್ಟ ಹದಕ್ಕೆ ಬಂದ ತಕ್ಷಣ ಬರೋಷ್ಟು ಮಾಡ್ಕೊಳ್ಳಿ. ನಾನೆಲ್ಲದನ್ನು ಕಣ್ಣಂದಾಜಲ್ಲೇ ಮಾಡೋದು. ಉಂಡೆ ಕಟ್ಟಿ ಆದ ನಂತರ ಒಣ ಪುಡಿ ಇರುತ್ತಲ್ವ, ಅದ್ರ ಒಳಗಡೆ ಉಂಡೆಗಳನ್ನ ಹಾಕಿ ತೆಗೀರಿ. ಇದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋ ಟಿಪ್ಸು, ಯಾಕೆ ಅಂತ ಹೇಳ್ತೀನಿ. ನಾನು ಹೋದ್ಸಲ ಉಂಡೆ ಮಾಡಿದಾಗ ಕೂಡ ಹೇಳಿದ್ದೆ, ಆ ಥರ ಮಾಡೋದ್ರಿಂದ ತುಂಬ ಉಂಡೆಗಳನ್ನೆಲ್ಲ ಮಾಡ್ತಾರಲ್ವ, ಆವಾಗ ಒಂದಕ್ಕೊಂದು ಉಂಡೆಗಳು ಅಂಟ್ಕೊಂಡ್ಬಿಡ್ತವೆ ಬೆಲ್ಲದ ಆಗಿರೋದ್ರಿಂದ. ಈ ಥರ ಪುಡೀಲಿ ಹಿಂಗೆ ಈ ಥರ ಮಾಡೋದ್ರಿಂದ ಉಂಡೆಗಳು ಅಂಟ್ಕೊಳ್ಳೋದಿಲ್ಲ ಅಂತ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋ ಟಿಪ್ಸ್ ಅದು. ನಿಮಗೂ ಯಾರಿಗಾದರೂ ಬೇಕಾದರೆ ಅದನ್ನು ನೀವು ಕೂಡ ಫಾಲೋ ಮಾಡಿ, ಚೆನ್ನಾಗಾಗುತ್ತೆ. ಶ್ರಾವಣ ಮಾಸ ಅಂದರೆ ಹಾಗಲ್ವಾ, ಮೇಲಿಂದ ಮೇಲೆ ಹಬ್ಬಗಳು ಬಂದೇ ಹೋಗುತ್ತೆ. ಹಾಗಾಗಿ ನಾನು ತರಕಾರಿ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ದೆ, ಪಲ್ಯ ಮಾಡೋಕ್ಕೆ ಕೋಸಂಬರಿಗೆ ಎಲ್ಲ ಬೇಕಲ್ವ, ವರಮಹಾಲಕ್ಷ್ಮಿ ಹಾಗೆ ನನಗೆ ವಾರ ವಾರ ಮಂಗಳಗೌರಿ ಮಾಡೋದಕ್ಕೂ. ಅದಕ್ಕೆ ನಮ್ಮನೆಯವರು ಸಂತೆಗೆ ಹೋಗ್ಬಿಡ್ತೀನಿ ಅಂತ ಹೇಳಿ ಸಂತೆಗೆ ಹೋಗಿ ಪಾಪ ನಾನು ಉಂಡೆ ಎಲ್ಲ ಕಟ್ಟಿ ಸುಸ್ತಾಗಿತ್ತಲ್ವ, ಹಾಗಾಗಿ ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ. ನಮ್ಮನೆಯವ್ರು ನೋಡಿ ಪಾಪ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಹಾಗೆ ಎಣ್ಣೆ ಕೂಡ ಒಂದೆರಡು ಪ್ಯಾಕೆಟ್ ಏನೋ ಇತ್ತು, ಖಾಲಿ ಆಗೋದಕ್ಕಾಗಿತ್ತು, ಅದನ್ನು ತೊಗೊಂಡು ಬಂದಿದ್ದಾರೆ. ನನಗೆ ಎಡಿಟಿಂಗ್ ಮಾಡೋ ಇದರಲ್ಲಿ ನಂಗೆ ಇಲ್ಲಿ ಕೆಳಗಡೆ ಏನು ನಡೀತಾ ಇದೆ ಅನ್ನೋದೇ ಗೊತ್ತಿಲ್ಲ. ಆಮೇಲೆ ಬಂದು ನೋಡೋದಕ್ಕೂ ನಂಗೆ ಒಂಥರ ಶಾಕ್ ಆದಂಗೆ ಆಯಿತು, ಖುಷಿ ಕೂಡ ಆಯಿತು. ಯಾರಾದರೂ ಹೆಲ್ಪ್ ಮಾಡಿದಾಗ ಖುಷಿ ಅಂತೂ ಆಗೇ ಆಗುತ್ತೆ. ಹಾಗೆಯೇ ನಾನು ಬೆಳ್ಳಿ ಪಾತ್ರೆಗಳನ್ನೆಲ್ಲ ಒಂದು 2-3 ದಿನದ ಮುಂಚೆನೇ ಕ್ಲೀನಾಗಿ ತೊಳೆದು ಒರೆಸಿ ಎಲ್ಲ ಇಟ್ಕೊಂಡಿದ್ದೆ. ಈಗ ಅದನ್ನು ಕೂಡ ಇವತ್ತೆಲ್ಲ ಜೋಡಿಸ್ಕೊಬೇಕು. ನಾಳೆ ಬೆಳಗ್ಗೆ ಬೇಗ ಪೂಜೆ ಇರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟು ತರಕಾರಿಗಳನ್ನೆಲ್ಲ ತೆಗೆದುಬಿಟ್ಟು ಕೈ ಕಸ ಹೊಡೆದು ದೇವ್ರ ದೀಪ ಹಚ್ಚಿ ಆ ನಂತರ ಕೂರ್ತೀನಿ. ಹಾಗೆ ನಮ್ಮ ಮನೆಯವ್ರಿಗೆ ತೋರಣನೂ ಇವತ್ತೇ ಕಟ್ಟೋಣ ಅಂತ ಹೇಳಿದೆ. ನಾವು ಪಾಲಿಷ್ ಮಾಡಿಸಿದ್ವಲ್ಲ, ಹಾಗಾಗಿ ಆ ತೋರಣದೆಲ್ಲ ತೆಗೆದುಬಿಟ್ಟಿದ್ದೀವಿ. ಹೊಸ ತೋರಣ ತೊಗೊಂಬ ಅಂತ ನಮ್ಮ ಮನೆಯವರು ಶಿವಮೊಗ್ಗ ಹೋಗಿದ್ವಲ್ಲ ನಾನು ಚಿನ್ನಿ, ಆವಾಗ ಹೇಳಿದರು. ನನಗೆ ತೋರಣದ ರೇಟ್ ಕೇಳಿ ತಲೆ ತಿರುಗ್ದಂಗೆ ಆಗ್ಬಿಡ್ತು. 2,500, 1,500.
ಕಮ್ಮಿ ರೇಟಿಂದು ಚೂರೂ ಚೆನ್ನಾಗಿರಲಿಲ್ಲ. ಹಾಗಾಗಿ ನಾವು ಯಾವುದೂ ತಂದಿರಲಿಲ್ಲ. ಆಮೇಲೆ ಅವರೇ ದೇವ್ರ ಕೋಣೆ ಬಾಗಿಲಿಗೆ ತರಲಿಲ್ಲ, ಎದುರುಗಡೆ ಬಾಗಿಲಿಗೆ ಮಾತ್ರ ಒಂದು ತಂದು ಹಾಕಿದ್ದಾರೆ. ಇನ್ನೊಂದು ಸಲ ಯಾವಾಗಾದರೂ ನೀನು ಬಾ ನಂಗೆ ಅಂತ ಹೇಳಿದ್ರು. ಯಾವಾಗಲೂ ನಮ್ಮ ಮನೆಯವರೇ ತೋರಣ ತಂದು ಹಾಕೋದು, ನಾನು ಯಾವತ್ತೂ ತೋರಣ ಅಂಗಡಿಗೆ ಹೋಗಿ ತಂದೆ ಗೊತ್ತಿಲ್ಲ. ಹಾಗಾಗಿ ನನಗೆ ಚಿನ್ನಿಗೆ ಅವತ್ತು ಆಶ್ಚರ್ಯ ಆಯಿತು. ಹಾಗೆಯೇ ನಾನು ನಮ್ಮನೆ ಕಾಂಪೌಂಡಲ್ಲೇ ಒಂದು ಮಾವಿನ ಗಿಡನ ಬೆಳೆಸ್ಕೊಂಡಿದ್ದೀನಿ. ನಮ್ಮನೆಯವರು ಅದನ್ನು ಕಡಿಯೋಣ ಕಡಿಯೋಣ ಅಂತಾರೆ. ನನಗೆ ಯಾಕೋ ಗೊತ್ತಿಲ್ಲ, ನನಗೆ ಹಬ್ಬ ಹುಣ್ಣಿಮೆಗಳಿಗೆ ತೋರಣಕ್ಕೆ ಇಲ್ಲಿಂದನೇ ಸಿಗುತ್ತಲ್ವ, ಹಾಗಾಗಿ ನಾನು ಬೇಡ ಬೇಡ ಅಂತ ಹೇಳಿ ಬಿಟ್ಕೊಂಡಿದ್ದೀನಿ. ಅದೇನು ದೊಡ್ಡ ಮರ ಆಗಿದೆ. ಈ ವರ್ಷ ಹೂವಿನ ಗಿಡ ಕೂಡ ನಾವು ಕಡಿಲಿಲ್ಲ, ಮಳೆ ಬೇಗ ಹಿಡಿದು ಬಿಡುತ್ತಲ್ವ, ಹಾಗಾಗಿ ಯಾವುದೇ ಗಾರ್ಡನಿಂಗ್ ಕೆಲಸ ಮಾಡೋಕ್ಕೂ ಸರಿಯಾಗಿಲ್ಲ. ಈ ವರ್ಷ ನನ್ನ ಗಾರ್ಡನ್ ನೋಡಿದ್ರೆ ನನಗೆ ಒಂಥರ ಬೇಜಾರಾಗುತ್ತೆ, ಏನೂ ಮಾಡ್ಕೊಂಡಿಲ್ಲ, ಹೆಂಗಿದೆಯೋ ಹಂಗಂಗೆ ಇಟ್ಕೊಂಡಿದ್ದೀನಿ. ನೋಡೋಣ, ನೆಕ್ಸ್ಟ್ ಇಯರು ಚೆನ್ನಾಗಿ ಮಾಡ್ಕೊತೀನಿ. ಅಷ್ಟು ಎಲೆ ತಂದು ಕೊಟ್ಟರೆ ನಮ್ಮನೆಯವ್ರು ನೋಡಿ ಶಾಸ್ತ್ರಕ್ಕೆ ಒಂದು ಐದೈದನ್ನು ಸಿಕ್ಸಿದ್ದಾರೆ. ಆಮೇಲೆ ದೇವ್ರ ಕೋಣೆಯಲ್ಲೂ ಒಂದು ಐದೈದು ಸಿಕ್ಸಿದ್ರು. ಆಮೇಲೆ ನಾನು ಸಿಟ್ಟು ಮಾಡಿದೆ, ಅದಕ್ಕೆ ಮತ್ತೆ ಪೂರ್ತಿ ತೋರಣನ ಮಾಡಿದ್ರು. ನಾನು ಬೇರೆ ಬೇರೆ ಥರ ಎಲ್ಲ ತೋರಣ ಮಾಡ್ತಾಯಿದ್ದೆ. ನೋಡೋಣ, ಇನ್ನು ನೆಕ್ಸ್ಟು ಯಾವ್ದಾದ್ರು ಮಂಗಳಗೌರಿಗೆ ಮಾಡ್ತೀನಿ. ಹಾಗೆಯೇ ರೋಡ್ ಸೈಡಿಗಿರೋಂಥ ಇದು ದಾಸವಾಳ ಮೊಗ್ಗುಗಳನ್ನೆಲ್ಲ ಕೊಯ್ತಾ ಇದ್ದೀನಿ, ಯಾಕಂದರೆ ನನಗೂ ನಾಳೆ ಪೂಜೆಗೆ ಬೇಕಲ್ವ, ಬೆಳಗ್ಗೆ ಎಲ್ಲ ಕೊಯ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ 2 ದಿನ ಮುಂಚೆ ಹೋಗಿ ಲಾಕರಿಂದ ಎಲ್ಲ ಬೆಳ್ಳಿ ಸಾಮಾನುಗಳನ್ನ ತೊಗೊಬಂದು ತೊಳೆದು ಎಲ್ಲ ಇಟ್ಟಿದ್ದೆ. ಇವಾಗ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಎಷ್ಟು ರೆಡಿ ಮಾಡ್ಕೊತೀನಿ, ಆದ್ರೂ ಬೆಳಗ್ಗೆನೂ ಅಷ್ಟೇ, ಅದೇನೋ ಗೊತ್ತಿಲ್ಲ, ಪೂಜೆ ಮಾಡೋ ದಿನ ಅದು ಯಾವಾಗ ನೋಡಿದ್ರೂ ಕೆಲಸನೇ ಮುಗಿಯೋದಿಲ್ಲ. ನನಗೆ ಹಾಗೋ ಅಥವಾ ಎಲ್ಲರಿಗೂ ಹಾಗೋ ನನಗೆ ಗೊತ್ತಿಲ್ಲ. ದೀಪಗಳಿಗೆ ನಾನು ಆಯಿಂಟ್ಮೆಂಟಿಂದು ಮೇಲ್ಗಡೆ ತುದಿ ಇರುತ್ತಲ್ವ, ಅದನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಬತ್ತಿನ ಅದರೊಳಗೆ ಓಡಿಸಿ ನೀವು ದೀಪನ ಹಚ್ಚೋದ್ರಿಂದ ದೀಪಗಳು ಹಾಳಾಗಲ್ಲ. ಇವಾಗ ಸಿಗುತ್ತೆ ಆ ಥರದ್ದೇ, ತಾಮ್ರದ್ದು ಆ ಥರದ್ದೆಲ್ಲ ಸಿಗುತ್ತೆ. ನಾನು ಎಲ್ಲೋ ನೋಡಿದ್ದೆ ನಾನು ವೀಡಿಯೋಗಳಲ್ಲಿ, ನೋಡೋಣ ಸಿಕ್ಕರೆ ತೊಗೊತೀನಿ. ನನ್ನ ಹತ್ರ ಇದೆ, ಆದರೆ ತುಂಬ ದೊಡ್ಡದಿದೆ, ನನ್ನ ದೀಪಕ್ಕೆ ಹಾಕಷ್ಟು ಸಣ್ಣದಿಲ್ಲ. ಯಾವತ್ತಾದರೂ ಒಂದಿನ ನಿಮಗೆ ತೋರಿಸ್ತೀನಿ ಅದನ್ನು.
ಹಾಗೇನೆ ಕಳಸದ ಬಟ್ಲು ಇಡೋದಕ್ಕೆ ನಮ್ಮಲ್ಲಿ ಮದುವೆಯಲ್ಲಿ ಚಪಾತಿ ಉದ್ದದನ್ನು ಕೊಟ್ಟಿದ್ದರು. ನಾನು ಅದನ್ನೇ ಇಟ್ಟು ಕಳಸದ ಬಟ್ಲನ್ನ ಇಡ್ತಾ ಇದ್ದೆ. ಇದು ಹೋದ ವರ್ಷ ನಾನು ಕುಕ್ಕೆ ಸುಬ್ರಹ್ಮಣ್ಯ ಹೋಗಿದ್ವಿ ಗೊತ್ತಾ, ಹೋದ ವರ್ಷ ಅಲ್ಲ ಆಚೆ ವರ್ಷ ಅನಿಸುತ್ತೆ. ಆವಾಗ ಇದನ್ನು ನಾನು ಅಲ್ಲಿ ತೊಗೊಂಡಿದ್ದೆ. ದೇವಸ್ಥಾನದ ಪಕ್ಕನೇ ಈ ಥರ ಅಂಗಡಿಗಳು ತುಂಬ ಇದ್ದಾವೆ, ಈ ಥರ ಮೆಟಲ್ಲಿಂದು. ಅಲ್ಲಿ ನೀವು ತೊಗೊಳ್ಳಿ, ಮತ್ತು ತುಂಬ ಚೆನ್ನಾಗಿರೋಂಥದ್ದೆಲ್ಲ ಸಿಗುತ್ತೆ. ನಾನು ಎಷ್ಟು ಕೊಟ್ಟಿದ್ದೆ ಅಂತ ನಂಗೆ ನಿಜವಾಗ್ಲೂ ಮರ್ತೋಗಿದೆ. ಅದು ಅಮ್ಮನ ಹತ್ರ ಕೂಡ ಒಂದಿದೆ, ಅಮ್ಮ ಅದನ್ನು ಒಯ್ಯಿ ಅಂತಾರೆ. ನನಗೆ ಅವ್ರದ್ದು ಇಸ್ಕೊಬರೋಕೆ ಅಷ್ಟು ಇಷ್ಟ ಇಲ್ಲ, ಹಾಗಾಗಿ ನಾನೇ ಒಂದು ತೊಗೊಂಡಿದ್ದೆ. ಹಾಗೆ ಆ ಹೂವನ್ನು ಕೂಡ ಕೊಯ್ದಿದ್ದೀನಿ, ಅದನ್ನು ಒಂದು ಸ್ವಲ್ಪ ಮಾಲೆ ಮಾಡೋಣ ಅಂತ. ಕಡಲೆ ಗಿಡಲೆ ಎಲ್ಲ ಬೆಳಗ್ಗೆ ಸ್ನಾನ ಮಾಡ್ದವಳೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಯಾಕಂದರೆ ನನಗೆ ಬೆಳಗ್ಗೆ ಅಂದರೆ ಹಿಂದಿನ ದಿನ ಮರ್ತೋಗ್ಬಿಡುತ್ತೆ ಅಂತ. ಹಾಗಾಗೇ ನೋಡಿ ಎಲ್ಲ ಪೂಜೆ ಸಾಮಾನು ಒಟ್ಟಿಗೆ ಇಟ್ಟಿದ್ದೀನಿ. ಗೌರಿ ಎಳೆ ತಂದಿದ್ದೆ, ಹಾಗೆ ಮಂಗಳಗೌರಿ ಬುಕ್ಕು, ಬಳೆ ಎಲ್ಲ ನಮ್ಮ ಮನೆಯವ್ರು ತಂದು ಕೊಟ್ಟರು. ಹಾಗೆ ಬ್ಲೌಸ್ ಪೀಸು, ಕಾಯಿ, ಅಂದರೆ ನಾಳೆ ಏನೇನು ಬೇಕೋ ಅದೆಲ್ಲ ಅದನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದು ಯಾರಾದರೂ ಚಿನ್ನಿ ಎಲ್ಲರೂ ಇದ್ದಿದ್ದರೆ ನಂಗೆ ಈಸಿ ಆಗ್ತಾಯಿತ್ತು. ಯಾಕಂದರೆ ಕೆಲವೊಂದು ಮರ್ತೋದಾಗ ತಂದುಕೊಡು ಅಂದರೆ ಹೇಳಕ್ಕೆ ತಂದು ಕೊಡ್ತಿದ್ಲು. ಈಗ ಪೂಜೆ ಮಾಡೋ ಟೈಮಲ್ಲಿ ಯಾರೂ ಇರಲ್ವಲ್ಲ, ಹಾಗಾಗಿ ಎಲ್ಲದನ್ನು ನೆನಪು ಮಾಡಿ ಮಾಡಿ ಇಟ್ಕೊತಾ ಇದ್ದೀನಿ. ಆದ್ರೂ ನಾನು ಅಕ್ಷತೆ ಮಾಡ್ಕೊಳ್ಳೋದನ್ನು ಮರ್ತು ಬಿಟ್ಟಿದ್ದೆ. ಆಮೇಲೆ ನೆನಪಾಯಿತು, ಬೆಳಗ್ಗೆ ಆಮೇಲೆ ಮಾಡಿಕೊಂಡೆ. ಮಂತ್ರಾಕ್ಷತೆಗೆ ನೀವು ತುಪ್ಪ ಹಾಕಿ, ಅರಿಶಿನ ಹಾಕಿ, ಇಲ್ಲ ಕುಂಕುಮ ಹಾಕಿ ಕಲಸಿದ್ರೆ ಸಾಕು, ನೀರು ಹಾಕಬಾರ್ದಂತೆ. ನಾನು ಕೂಡ ಹೀಗೆ ನೋಡಿ ಕಲ್ತಿರೋದು. ಹಾಗೆ ಈ ಹೂ ಬಿಟ್ಟಿತ್ತಲ್ವ, ಇದರಲ್ಲಿ ನಾನು ಮಾಲೆ ಮಾಡೋಣ ಅಂತ ನಮ್ಮನೆಯವರು ಮಲ್ಲಿಗೆ ಹೂವನ್ನ ತಂದಿದ್ದಾರೆ. ಸ್ವಲ್ಪ ಅದ್ರ ಜೊತೆಗೆ ಇದು ಇರುತ್ತೆ ಅಂತ ಹೇಳಿ ಒಂಥರ ಮ್ಯಾಚ್ ಆಗುತ್ತೆ ಅಂತೇಳಿ ಇದನ್ನು ಮಾಡಿದೆ. ಆನಂತರ ನಮ್ಮನೆಯವರು ಮತ್ತೆ ಸಂಜೆ ಬರಬೇಕಿದ್ರೆ ಇದ್ರದ್ದು ಸುಗಂಧರಾಜ ಮಾಲೆ ಕೂಡ ತೊಗೊಂಡು ಬಂದರು. ನನಗೆ ಹೂ ಕಟ್ಟಬೇಕಿದ್ರೆಲ್ಲ ನಮ್ಮ ಅಮ್ಮನ ಅಮ್ಮ ನೆನಪಾಗ್ತಾರೆ, ಯಾಕಂದರೆ ನನಗೆ ಹೂ ಕಟ್ಟೋದು ಕಲಿಸಿದ್ದು ಅವರೇನೆ. ನಾನು ಕಟ್ಟಬೇಕಿದ್ರೆಲ್ಲ ಒಂದು ಸಲ ಅವರ ನೆನಪನ್ನ ನಾನು ಮಾಡ್ಕೊತೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೆಕ್ಸ್ಟ್ ಡೇ ಇದು ನಾನು ಏನಾದರೂ ಬೇಗ ಹೋಗಬೇಕು ಅಥವಾ ಪೂಜೆ ದಿನ ನಂಗೆ ರಾತ್ರಿ ನಿದ್ದೆನೇ ಬರೋಲ್ಲ. 2 ಗಂಟೆಗೇನೋ ಎಚ್ಚರ ಆಯಿತು. ಟೈಮ್ ನೋಡ್ತೀನಿ 2 ಗಂಟೆ. ಆಮೇಲೆ ಮಲಗ್ತೀನಿ, 4 ಗಂಟೆಗೇನೋ ಅಲಾರಾಮ್ ಇಟ್ಟಿದ್ದೆ. ಆಮೇಲೆ ಚೆನ್ನಾಗಿ ನಿದ್ದೆ ಬಂದಿದ್ದೆ. ಎಷ್ಟೊತ್ತಿಗೆ ನಿದ್ದೆ ಬಂದಿದೆಯೋ ಗೊತ್ತಿಲ್ಲ. ಆಮೇಲೆ 4:30ಗೆ ಎದ್ದು ಬಂದೆ. ಆಮೇಲೆ ನನಗೆ ಹೊರಗಡೆ ಹೋಗೋಕೆ ಹೆದರಿಕೆ ಆಗುತ್ತಲ್ವ, ಅದಕ್ಕೆ ನೆಲ ಒರೆಸೋ ಬಕೆಟು, ಮಾಪ್ಸ್ಟಿಕ್ಕು ಎಲ್ಲ ಹೊರಗಡೆನೇ ಇರುತ್ತೆ. ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗಿ ನಾನು ಅದನ್ನೆಲ್ಲ ತೊಗೊಬಂದೆ. ಅವರು ಅವ್ರ ಕೆಲ್ಸಕ್ಕೆ ಹೋದರು. ಈಗ ನಾನು ಪಾತ್ರೆಗಳನ್ನೆಲ್ಲ ರಾತ್ರಿಯೇ ತೊಳೆದು ಇಟ್ಟಿದ್ದೆ. ಒಂದಷ್ಟು ಪಾತ್ರೆಗಳನ್ನೂ ಕೂಡ ಒರೆಸಿದ್ದೆ. ಆಮೇಲೆ ಇವತ್ತು ಇಡೀ ದಿನ ಒಂಥರ ಕೆಲಸ ಕೆಲಸ ಆಯ್ತಲ್ವ, ಅದೊಂದು ಸ್ವಲ್ಪ ಆಯ್ತಲ್ವ, ಬೆಳಗ್ಗೆ ಬೇಗ ಹೆಂಗಿದ್ರು ಎದ್ದು ಏಳ್ತೀನಿ, ಅದಷ್ಟನ್ನು ಮಾಡ್ಕೊಳ್ಳೋಣ ಅಂತೇಳಿ ಪಾತ್ರೆಗಳನ್ನ ಈಗ ಒರೆಸ್ಕೊತಾ ಇದ್ದೀನಿ. ಹಾಗೆ ಕುಕ್ಕರ್ಗಳನ್ನ ಎಲ್ಲ ಒಂದು ಹತ್ರ ಇಟ್ಕೊತೀನಿ, ಯಾಕಂದರೆ ಬೇಕಲ್ವ, ಇವತ್ತು ಬೇಗ ಬೇಗ ಎಡೆ ಮಾಡೋದಕ್ಕೂ ಅಡುಗೆ ಮಾಡಬೇಕಲ್ವ ಅಂತ ಹೇಳಿ ನಾನು ರಾತ್ರಿಯೇ ಒಂದು ಸ್ವಲ್ಪ ಪಾಯಸಕ್ಕೆ ಪಾಯಸ ಮಾಡೋಣ ಅಂತ. ಇವತ್ತು ಪಂಚಮಿ ಆದ್ದರಿಂದ ಶಾವಿಗೆದು ಪಾಯಸ ಮಾಡಲ್ಲ, ಹಾಗಾಗಿ ನಾನು ಗೋಧಿ ಕಡಿ ಪಾಯಸನೇ ಮಾಡೋಣ ಅಂತೇಳಿ ಗೋಧಿ ಕಡಿನ ನೆನೆಸಿಟ್ಟಿದ್ದೆ. ನೆನೆಸಿಟ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇವತ್ತು ತಿಂಡಿ ಏನಪ್ಪ ಅಂದರೆ ಉಪ್ಪಿಟ್ಟು, ಅವರೆಕಾಳು ಹಾಕಿ ಉಪ್ಪಿಟ್ಟನ್ನ ಮಾಡ್ತೀನಿ. ನಿನ್ನೆ ಕೂಡ ಅವರು ಅವರೆಕಾಳನ್ನ ತಂದು ಬಿಡಿಸಿ ಇಟ್ಟಿದ್ದಾರೆ. ಹಳೇದೊಂದು ಸ್ವಲ್ಪ ಇತ್ತು, ಅದನ್ನೇ ನಾನೀಗ ಉಪ್ಪು ಹಾಕಿ ಸ್ವಲ್ಪ ಅದನ್ನು ಬೇಯಿಸ್ಕೊತೀನಿ, ಆವಾಗ ಚೆನ್ನಾಗಾಗುತ್ತೆ. ನಾನು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ದೆ, ನೆಲನ ಒರೆಸ್ಲಿಲ್ಲ, ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ದೇವ್ರ ಕೋಣೆದೇ ಕೆಲಸ ಮುಗಿಸ್ಕೊಬಿಡೋಣ ಅಂತ ಹೇಳಿ ನಾನು ಈ ಸಲ ಮಣೆನ ಮಾಡಿಸ್ಕೊಂಡಿದ್ದೆ ಗೊತ್ತಾ, ಈ ಥರ ದೇವ್ರ ಎದುರುಗಡೆ ಇಡೋದಕ್ಕೆ ಅಂತ. ನಾನು ಇನ್ನೊಂಚೂರು ಅಗಲ ಮಾಡಿಸ್ಕೋಬೇಕಾಗಿತ್ತು ಅಂತ ಅನ್ನಿಸ್ತು ನನಗೆ. ಎಲ್ಲದನ್ನು ಅಲ್ಲಿ ಇಡೋಕ್ಕೆ ನಂಗೆ ಅಷ್ಟು ಚೆನ್ನಾಗಿ ಆಗಲಿಲ್ಲ, ಸ್ವಲ್ಪ ಸಣ್ಣ ಆಯಿತು ಅಂತ ಅನ್ನಿಸ್ತು. ಆದರೂ ಪರವಾಗಿಲ್ಲ, ಅದು ಇರಲಿಲ್ವಲ್ಲ, ಹಾಗಾಗಿ ಈ ಸಲ ಅಡುಗೆ ಮನೆ ಮಾಡಿಸ್ಕೊಂಡಿದ್ದೆಲ್ಲ ಅದೊಂದು ಉಪಯೋಗ ಕೂಡ ಆಯಿತು. ಎಲ್ಲ ಹೊರಗಡೆ ಇಟ್ಕೊಂಡಿದ್ದೆಲ್ಲ ತೊಗೊಬಂದು ಈಗ ಎಲ್ಲಾದರೂ ಒಳಗಡೆ ನಾನು ಜೋಡಿಸ್ತಾ ಇದ್ದೀನಿ. ನಮ್ಮ ಮನೆಯವರು ಇವತ್ತು ವೀಡಿಯೋನ ಮಾಡ್ತಾ ಇದ್ದಾರೆ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾರೆ ಅಂದರೆ ನಮ್ಮ ಮನೆಯವ್ರ ಮೇಲೆ ನನಗೆ ನಂಬಿಕೆಯೇ ಇರೋದಿಲ್ಲ. ಯಾಕಂದರೆ ನಾನು ಮಾಡಿರಿ ಅನ್ನೋದೊಂದು, ಅವ್ರು ಮಾಡೋದೇ ಬೇರೆ ಥರ. ಹಾಗಾಗಿ ಹಾಗೆಯೇ ನೆಲನ ನಮ್ಮ ಮನೆಯವ್ರು ಒರೆಸ್ಕೊಟ್ರು. ಆಮೇಲೆ.
ನಮ್ಮನೆಯವರು ನೆಲ ಎಲ್ಲ ಒರೆಸ್ಕೊಟ್ಟು ಅವ್ರ ಕೆಲ್ಸಕ್ಕೆ ಅವ್ರು ಹೋದರು. 6 ಗಂಟೆಗೆ ಅವರು ಮನೆ ಬಿಟ್ಟುಬಿಡ್ತಾರೆ. ನಾನು ಕಂಕಣ ಕಟ್ಸ್ಕೊಂಡ್ಲೇ ಇಲ್ಲ, ಯಾಕಂದರೆ ವಾಪಸ್ ಬಂದು ಕಂಕಣ ಕಟ್ತೀನಿ ಅಂತ ಹೇಳಿದ್ರು. ಮತ್ತು ಅವರು ಕೆಲಸಕ್ಕೆ ನಾನು ಯಾವತ್ತೂ ಡಿಸ್ಟರ್ಬ್ ಮಾಡಲ್ಲ, ನನ್ನ ಕೆಲ್ಸಕ್ಕೆ ಅವರು ಮಾಡಲ್ಲ. ಹಾಗಾಗಿ ಅವರು ಕಾಯಕವೇ ಕೈಲಾಸ ಅಂತ ಅವರದ್ದು. ಹಾಗಾಗಿ ಪರವಾಗಿಲ್ಲ, ಕಂಕಣ ಏನು ಕಟ್ಸ್ಕೊಂಡಿದ್ರೆ ಏನಾಗಲ್ಲ ಅಂತ ಹೇಳಿ ಅವರನ್ನು ನಾನು ಊರಿಗೆ ಕಳಿಸ್ದೆ. ಹಾಗೆ ನಾನೀಗ ಒಂದು ಲೋಟ ಟೀ ಕುಡಿಯೋಣ ಅಂತ. ನಾನು ಫುಲ್ ಉಪವಾಸ ಇದ್ದು ಎಲ್ಲ ಪೂಜೆ ಮಾಡೋದಿಲ್ಲ. ನನಗೆ ಆ ಥರ ಈಗ ನನಗೇನೋ ಕುಡಿಬೇಕಿತ್ತು ತಿನ್ನಬೇಕಿತ್ತು ಅನ್ನಿಸಿ ಪೂಜೆನ ಮಾಡಬಾರ್ದು, ನೆಮ್ಮದಿಯಾಗೇ ಮಾಡಬೇಕು. ಹಾಗಾಗಿ ಒಂದು ಲೋಟ ನಾನು ಟೀನ ಕುಡ್ಕೊತೀನಿ. ಹಾಗೆಯೇ ಈಗ ಸ್ನಾನ ಮುಗಿಸಿ ಬಂದು ನಾನು ಫಸ್ಟು ಗಣಪತಿನ ಮಾಡ್ತಾಯಿದ್ದೀನಿ. ಅರ್ಶಿಣದ ಗಣಪತಿನ ಮಾಡ್ತೀನಿ. ಬೆಳ್ಳಿ ಗಣಪತಿ ಇದೆ, ಅದನ್ನು ಕೂಡ ಒಂದೊಂದು ಸಲ ಇಡ್ತೀನಿ. ಆದರೆ ನನಗೆ ಈ ಥರ ಗಣಪತಿ ಮಾಡಬೇಕು, ಒಳ್ಳೆಯದು ಅರ್ಶಿಣದ್ದು. ನಮ್ಮಲ್ಲಿ ಆಕಳು ಸಗಣಿಯಿಂದ ಮಾಡ್ತಾರೆ, ಆದರೆ ಒಂದು ಮಾಡಲ್ಲ, ಎರಡು ಮಾಡ್ತಾರೆ. ಇದಕ್ಕೆ ನಮ್ಮಲ್ಲಿ ಬ್ಯಾನಪ್ಪ ಅಂತ ಹೇಳ್ತಾರೆ, ಗಣಪತಿ ಅಂತ ಹೇಳಲ್ಲ, ಬ್ಯಾನಪ್ಪ ಅಂತ ಹೇಳ್ತಾರೆ. ಆಮೇಲೆ ಮೇಲ್ಗಡೆನೂ ಕೂಡ ಸಣ್ಣದು ಒಂದು ಉಂಡೆನ ಕಟ್ಟಿ ಇಡ್ತಾರೆ. ನಾನು ಊರಲ್ಲಿ ನಮ್ಮ ಚಿಕ್ಕಮ್ಮ ಮಾಡ್ತಾರಲ್ವ, ಅದನ್ನು ತೋರಿಸ್ತೀನಿ ನಿಮಗೆ. ಹಾಗೆ ಈಗ ನಾನು ಫಸ್ಟು ಗಂಗೆ ಪೂಜೆ ಮಾಡ್ಕೋಬೇಕಲ್ವ, ಹಾಗಾಗಿ ಫಸ್ಟು ಹೋಗಿ ಪಂಪ್ ಆನ್ ಮಾಡಿ ಬಂದೆ. ಎಲ್ಲರೂ ಏನು ಮಾಡ್ತಾರೆ ಅಂದರೆ ಬಾವಿಗೆ ಪೂಜೆ ಮಾಡ್ತಾರೆ. ಇದು ನಮಗೆ ಡೈರೆಕ್ಟಾಗಿ ನಮ್ಮ ಇದಕ್ಕೆ ನೀರು ಬರುತ್ತೆ ಇದು. ಹಾಗಾಗಿ ಪೂಜೆಗೆ ಅಂತಲೇ ನಾನು ಈ ಥರ ಮಾಡಿಸ್ಕೊಂಡಿದ್ದೆ, ಒಂದು ನಲ್ಲಿ ಇಡ್ಸ್ಕೊಂಡಿದ್ದೆ. ನಾನು ಯಾವಾಗಲೂ ಅಷ್ಟೇ ಇದಕ್ಕೇ ಪೂಜೆನ ಮಾಡಿಬಿಟ್ಟು ಇದರಿಂದನೇ ನಾನು ನೀರನ್ನು ತುಂಬ್ತೀನಿ. ಬಾವಿ ಇದೆ, ಅದರಿಂದನೇ ತುಂಬೋದು. ಖಾಲಿ ಕೊಡಪಾನ ಇಡಬಾರ್ದು, ಹಾಗಾಗಿ ನಾನು ಒಂದು ಬೆಳ್ಳಿ ಕಾಯಿನ್ನ ಹಾಕಿ ಸ್ವಲ್ಪ ಅಕ್ಕಿನ ಹಾಕಿ, ಆನಂತರ ಅರಿಶಿನ ಕುಂಕುಮ, ಒಂದು ಬೆಟ್ಟೆ ಅಡಿಕೆ, ಹಾಗೆ ಒಂದು ಹೂವನ್ನ ಹಾಕ್ತೀನಿ. ನಮ್ಮಲ್ಲಿ ನಮ್ಮಮ್ಮ ಏನು ಮಾಡ್ತಾಯಿದ್ರು ಅಂದರೆ ಅದು 5 ಕಲ್ಲು ಅರಳು ಅಂತ ಹೇಳ್ತಾರೆ, ಅಂದರೆ 5 ಸಣ್ಣ ಸಣ್ಣ ಕಲ್ಲನ್ನು ತೊಳೆದ್ಬಿಟ್ಟು ಅದ್ರ ಒಳಗಡೆ ಹಾಕ್ತಾಯಿದ್ರು. ನಂಗೆ ಅದೇನೋ ನೆನಪಿದೆ, ಅದಕ್ಕೇನೋ ಹೇಳ್ತಾರೆ, ನಂಗೆ ಈಗ ಮರ್ತೋಗಿದೆ. ಇವಾಗೆಲ್ಲ ಬೆಳ್ಳಿ ಕಾಯಿನ್ ಹಾಕ್ತಾರಲ್ವ, ಹಾಗಾಗಿ ನಾನು ಕೂಡ ಬೆಳ್ಳಿ ಕಾಯಿನನ್ನು ಹಾಕಿ ಅದಷ್ಟನ್ನು ಹಾಕ್ತೀನಿ.
ಹೊಸಲೆಲ್ಲ ಒರೆಸಿ ನಾನು ರಂಗೋಲಿ ಎಲ್ಲ ಹಾಕಿದ್ದೆ. ಇವಾಗ ನಾನು ಹೊಸಲು ಪೂಜೆನ ಮಾಡ್ತಾಯಿದ್ದೀನಿ. ಫಸ್ಟು ದೇವ್ರ ಕೋಣೆದು ಮಾಡಿ ಆನಂತರ ಹೊರಗಡೆದು ಕೂಡ ಮಾಡ್ತೀನಿ. ಅದನ್ನು ಕೂಡ ನಿಮಗೆ ಆಮೇಲೆ ತೋರಿಸ್ತೀನಿ. ನನಗೆ ಯಾಕಂದರೆ ಫಸ್ಟ್ ನೀರು ತುಂಬಿಕೊಂಡಂದರೆ ಕರೆಂಟು ಹೋಗಿ ಬಂದು ಆಗ್ತಾಯಿತ್ತು, ತುಂಬ ಗಾಳಿ ಬೀಸ್ತಾ ಇತ್ತು. ನಾನು ಎಷ್ಟೋ ದಿನ ಕರೆಂಟಿಗಾಗಿ ಕಾದಿದ್ದು ಇದೆ, ಸ್ನಾನ ಮಾಡಿ ಅರ್ಧ ಅರ್ಧ ಗಂಟೆ. ಹಾಗಾಗಿ ಇವತ್ತು ಫಸ್ಟು ಸ್ನಾನ ಮಾಡಿದವಳು ಗಂಗೆ ಪೂಜೆ ಮಾಡಿ ಗಂಗೆ ತುಂಬ್ಕೊಬಿಡೋಣ ಅಂತ ತುಂಬಿಕೊಂಡೆ ನಾನು. ಒಲೆನ ಒರೆಸಿ ನಾನು ರಂಗೋಲೆ ಕೂಡ ಹಾಕಿದ್ದೆ. ನಾನೀಗ ಅನ್ನಕ್ಕೆ ಹಾಗೆ ಪಾಯಸಕ್ಕೆ ಎರಡು ಒಟ್ಟಿಗೆ ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ಬರೀ ಎಡೆಗೆ ಮಾತ್ರ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ಪಾಯಸಕ್ಕೆ ಕೆಳಗಡೆ ಜಾಸ್ತಿನೇ ಇಟ್ಟಿದ್ದೀನಿ. ಅನ್ನ ಮಾತ್ರ ಸ್ವಲ್ಪನೇ ಸ್ವಲ್ಪ, ಎಡೆಗೆ ಎಷ್ಟು ಬೇಕೋ ಅಷ್ಟು ಇಟ್ಟಿದ್ದೀನಿ. ನಾನು ಬೇರೆ ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಕುಕ್ಕರ್ ವಿಷಲ್ ಕೂಡ ಹೊಡೆಯುತ್ತೆ. ಆನಂತರ ಅಡುಗೆ ಬೇಗ ಮಾಡ್ಬೋದಲ್ವ ಹಾಗೆ ಅಂತ. ಹಾಗೆ ನಾನು ಕ್ಯಾರೆಟನ್ನು ಕೂಡ ತುರಿದಿಟ್ಕೊಂಡಿದ್ದೆ. ನೆನ್ನೆನೇ ಹೆಸರು ಕಾಳೆಲ್ಲ ಮೊಳಕೆ ಬರೆಸಿ ಇಟ್ಟಿದ್ದೆ. ಕ್ಯಾರೆಟು ಹೆಸರು ಕಾಳು ಮೊಳಕೆ ಬರೆಸಿದ್ದು ಕೋಸಂಬರಿ ಮಾಡ್ತಾಯಿದ್ದೀನಿ. ಈಗ ಪೂಜೆನ ಶುರು ಮಾಡ್ತಾಯಿದ್ದೀನಿ. ನನಗೆ ದೇವ್ರ ಕೋಣೆ ಏನು ಗೊತ್ತಾ, ಯಾರಾದರೂ ಹೊಸದಾಗಿ ಈಗ ಮನೆ ಕಟ್ಟೋರಿದ್ದರೆ ದೇವ್ರ ಕೋಣೆನ ಸ್ವಲ್ಪ ದೊಡ್ಡದು ಮಾಡಿಸ್ಕೊಳ್ಳಿ. ನನಗೆ ನಿಜವಾಗ್ಲೂ ಶ್ರಾವಣ ಮಾಸ ಬಂತಂದರೆ ನಂಗೆ ರಗಳೆ ಆಗೋಕ್ಕೆ ಶುರುವಾಗ್ಬಿಡುತ್ತೆ. ದೇವ್ರ ಕೋಣೆ ತುಂಬ ಸಣ್ಣದಾಗುತ್ತೆ, ಕುತ್ಕೊಂಡು ಪೂಜೆ ಮಾಡೋಕ್ಕೆ ತುಂಬ ಇಕ್ಕಟ್ಟು ಇಕ್ಕಟ್ಟು ಆಗಿಬಿಡುತ್ತೆ ನನಗೆ. ನಮಗೆ ಮುಂಚೆ ಗೊತ್ತಾಗಲಿಲ್ಲ, ಆವಾಗ ಸ್ವಲ್ಪ ಸಣ್ಣದಾಗ್ಬಿಡ್ತು. ಇಲ್ಲಾಂದರೆ ಇನ್ನೊಂಚೂರು ದೊಡ್ಡ ಆಗಿದ್ದರೆ ನನಗೆ ಆರಾಮಾಗಿ ಕುತ್ಕೊಂಡು ಪೂಜೆ ಮಾಡೋಕ್ಕೆ ಚೆನ್ನಾಗಿ ಆಗ್ತಾಯಿತ್ತು. ಫಸ್ಟು ನಾನು ದೇವ್ರನ್ನೆಲ್ಲ ಒಂದು ಸಲ ಅಲಂಕಾರ ಮಾಡಿಕೊಂಡು ಆನಂತರ ಈಗ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಫಸ್ಟು ನಮ್ಮ ಮನೆಯಲ್ಲಿರೋಂಥ ದೇವ್ರನ್ನ ಪೂಜೆ ಮಾಡಿ ಆನಂತರ ಗೌರಿ ಪೂಜೆ ಮಾಡಬೇಕಂತೆ. ನಂಗೆ ಯಾರೋ ಒಬ್ಬರು ಈಗ ಇದೇ ಥರ ಕಮೆಂಟಲ್ಲಿ ಹೇಳಿದ್ದು. ನಾನು ಫಸ್ಟು ಗೌರಿ ಪೂಜೆ ಮಾಡಿ ಆನಂತರ ಮನೆ ದೇವ್ರ ಪೂಜೆಗಳನ್ನ ಮಾಡ್ತಾಯಿದ್ದೆ. ನಂಗೆ ಯಾರೋ ಒಬ್ಬರು ಹೇಳಿದರು, ಹಾಗಾಗಿ ನಾನು ಅವತ್ತಿಂದ ಅದೇ ಥರ ಫಾಲೋ ಮಾಡ್ತಾಯಿದ್ದೀನಿ. ಇವತ್ತು ವೀಡಿಯೋ ಮಾಡಿಕೊಡೋರು ಯಾರೂ ಇಲ್ಲ, ಕ್ಯಾಮ್ರಾನೂ ನಾನೇ ಹ್ಯಾಂಡ್ಲ್ ಮಾಡಬೇಕು, ಹಾಗೆಯೇ ಪೂಜೆ ಕೂಡ ನಾನೇ ಮಾಡಬೇಕು. ಆಮೇಲೆ ಅದಕ್ಕೆ ನಾನೇನು ಮಾಡಿದೆ ಅಂದರೆ ಒಂದು ಸ್ವಲ್ಪ ಮಾತ್ರ ಪೂಜೆ ವೀಡಿಯೋ ಮಾಡಿದೆ. ಆಮೇಲೆ ನಾನು ಕ್ಯಾಮ್ರಾನ ಆಫ್ ಮಾಡಿ, ಯಾಕಂದರೆ ಗಮನ ಪೂರ್ತಿ ಆ ಕಡೆ ಇದ್ದರೆ, ಕ್ಯಾಮ್ರಾ ಮೇಲಿದ್ದರೆ ನನಗೆ ಪೂಜೆ ಮಾಡಿದ್ದೀನಿ ಅನ್ನೋ ಸಮಾಧಾನ ಕೂಡ ಇರೋಲ್ಲ. ಹಾಗಾಗಿ ನಾನು ಆಮೇಲೆ ಹಾಗೆ ಮಾಡಿ ಬರೀ ಆರತಿ ಮಾಡಬೇಕಿದ್ರೆ ಮಾತ್ರ ಒಂಚೂರು ವೀಡಿಯೋನ ಮಾಡಿದೆ ಅಷ್ಟೇ.
ವರ್ಷದ ಶ್ರಾವಣ ಮಾಸದಲ್ಲಿ ಮೊದಲ ಹಬ್ಬ ಅಂದರೆ ನಾಗರ ಪಂಚಮಿ ಬರ್ತಾಯಿತ್ತು ಯಾವಾಗಲೂ. ಈ ಸಲ ಮಂಗಳಗೌರಿ ನಾಗರ ಪಂಚಮಿ ಎರಡೂ ಒಟ್ಟಿಗೆ ಬಂದಿದೆ. ತುಂಬ ಜನ ಮಂಗಳಗೌರಿ ಪೂಜೆ ಮಾಡೋದಿಲ್ಲ, ಅಂದರೆ ನಮ್ಮ ಸೊರಬ ಸೈಡ್ ಕಡೆ ತುಂಬ ಎಲ್ಲರೂ ಮಾಡೇ ಮಾಡ್ತಾರೆ. ಈ ಕಡೆ ಎಲ್ಲ ಸ್ವಲ್ಪ ಕಮ್ಮಿ ಮಾಡೋಂಥದ್ದು, ಇವಾಗೆಲ್ಲ ಶುರು ಮಾಡಿದ್ದಾರೆ. ನೀವು ಯಾರಾದರೂ ನನ್ನ ವಿಡಿಯೋನ ನೋಡೋರು ಮಂಗಳಗೌರಿ ಪೂಜೆ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಪೂಜೆ ಎಲ್ಲ ಆದಮೇಲೆ ಒಂದು ರೌಂಡ್ ದೇವ್ರು ನೋಡೋದೇ ಒಂದು ಖುಷಿ. ಹೋಗ್ತಾ ಬರ್ತಾ ದೇವ್ರನ್ನ ನೋಡ್ತಾನೇ ಇರ್ತೀನಿ ನಾನಂತೂ. ಏನೋ ಒಂಥರ ಇವತ್ತು ಮನೇಲಿ ಹಬ್ಬದ ವಾತಾವರಣ ಇರುತ್ತಲ್ವ, ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಕೆಲವೊಬ್ಬರು ಶುಕ್ರವಾರ ಕೂಡ ಮಾಡ್ತಾರೆ. ನಾನು ಹೋದ ವರ್ಷ ಆಷಾಢ ಶುಕ್ರವಾರ ಕೂಡ ಮಾಡಿದ್ದೆ. ಈ ವರ್ಷ ನನಗೆ ಪಾಪ ಯಾರೊಬ್ಬರು ಕಮೆಂಟಲ್ಲಿ ಕೇಳಿದ್ರು, ಈ ವರ್ಷ ನಂಗೆ ಮಾಡೋಕ್ಕಾಗಿಲ್ಲ, ನೋಡೋಣ ನೆಕ್ಸ್ಟ್ ಇಯರು ಆದರೆ ಮಾಡ್ತೀನಿ ನಾನು. ಹೋದ್ಸಲ ಏನೋ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಅದು ಆಗಲಿ ಅಂತ ಮಾಡಿದ್ದೆ. ನೆಕ್ಸ್ಟ್ ಇಯರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಪಾಪ ಎಷ್ಟೊಂದು ಜನ ನೋಡಿ ಎಷ್ಟು ನೆನ್ಪಿಟ್ಕೊಂಡು ಕೇಳ್ತಾರೆ. ಹಾಗೆ ಗೋಧಿ ಕಡೆಗೆ ನಾನು ಸ್ವಲ್ಪ ಹಾಲು ಮತ್ತು ನೀರು ಹಾಕಿ ಬೇಯಿಸ್ಕೊಂಡಿದ್ದೆ. ನೀವು ಬೇಕಿದ್ದರೆ ಬರೀ ಹಾಲಲ್ಲೂ ಕೂಡ ಬೇಯಿಸ್ಕೋಬೋದು, ಚೆನ್ನಾಗಾಗುತ್ತೆ. ಆನಂತರ ನಾನು ಈಗ ಮತ್ತೆ ಕುಕ್ಕರಿಗೆ ಹಾಕಿ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ಬೆಲ್ಲ ಹಾಕಿದ್ದೀನಿ, ಚೂರು ಏಲಕ್ಕಿ ಪುಡಿ, ಚೂರು ಉಪ್ಪನ್ನ ಹಾಕಿ, ಆನಂತರ ಸ್ವಲ್ಪ ಕಂಡೆನ್ಸ್ಡು ಮಿಲ್ಕನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಹಾಕಿ ನೋಡಿ, ಸೂಪರಾಗಾಗುತ್ತೆ. ಆಮೇಲೆ ಗೋಡಂಬಿ ಹಾಕಿ ಒಂದು ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಅಡುಗೆ ಏನು ಮಾಡೋಂಥದ್ದೇನೂ ಇರಲಿಲ್ವಲ್ಲ, ಬರೀ ಪಾಯಸ ಒಂದು, ಅನ್ನ, ಕೋಸಂಬರಿ, ಹಾಗೆ ಹಣ್ಣು, ಉಂಡೆ ಹೆಂಗಿದ್ರು ಕಟ್ಟಿ ಆಗಿತ್ತಲ್ವ ಉಂಡೆ ಅಷ್ಟೇ. ಇವು ಈ ಸಲ ಮಂಗಳಗೌರಿಗೆ ಎಡೆಗೆ ಮಾಡಿರೋಂಥದ್ದು. ನಾನು ಎಡೆಗೆಲ್ಲ ತುಂಬ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಅವರು ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕ್ತೀನಿ ಅಂದರು. ಇಲ್ಲ, ನಾನು ಬಂದು ಹಾಕ್ತೀನಿ ಅಂದೆ. ನಾನು ನೈವೇದ್ಯ ಮಾಡಿ ಕತೆ ಓದಿ ಬರೋಷ್ಟೊತ್ತಿಗೆ ಅವರು ಒಗ್ಗರಣೆ ರೆಡಿ ಮಾಡ್ತಾಯಿದ್ರು. ನೈವೇದ್ಯ ಮಾಡೋದಕ್ಕಿಂತ ಮುಂಚೆನೇ ನಾನು ಕಂಕಣನ ಕಟ್ಸ್ಕೊಂಡೆ ಅವ್ರ ಹತ್ರ. ಅವ್ರು ಹೋಗಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದರು. ಸ್ನಾನ ಏನು ಮಾಡಲಿಲ್ಲ ಅವರು, ಜಸ್ಟ್ ಕೈಕಾಲು ಮುಖ ತೊಳ್ಕೊಂಡು ಬಂದರು. ಯಾಕಂದರೆ ಮತ್ತೆ ಅವ್ರು ಊರಿಗೆ ಹೋಗಬೇಕಲ್ವ, ಹಾಗಾಗಿ ನಾನು ಫಸ್ಟ್ ಅವ್ರಿಗೆ ಕಂಕಣ ಕಟ್ಟಿದೆ, ಈಗ ನಾನು ಕಟ್ಸ್ಕೊತಾ ಇದ್ದೀನಿ. ನಾನು ಅದೇ ಹೇಳಿದೆ ನಮ್ಮನೆಯವರಿಗೆ, ದಾರ ಕಟ್ ಮಾಡೋದು ಬೇಡ ಅಂತ ಹೇಳಿ. ಗಲಾಟೆ ಮಾಡಿ ನನ್ನ ಹತ್ರ ದಾರ ಕಟ್ ಮಾಡಿಸಿದ್ರು, ಅದು ಕಟ್ಟೋಕ್ಕೆ ಬರ್ತಿರಲಿಲ್ಲ, ಅಷ್ಟು ಸಣ್ಣ ಆಗಿತ್ತು.
ನಾನು ದೇವ್ರಿಗೆ ಎಡೆ ಮಾಡಿದ್ದೆ ಅಲ್ವಾ, ಅದನ್ನೇ ಇಟ್ಕೊಂಡೆ. ಅದರಲ್ಲಿ ಒಂದು ಉಂಡೆ ಮಾತ್ರ ನಾನು ನಮ್ಮ ಮನೆಯವರು ತಿಂದ್ವಿ. ನನಗೆ ಉಂಡೆ ತಿಂದು ನೋಡೋ ತನಕ ಸಮಾಧಾನ ಇರಲಿಲ್ಲ, ಹೆಂಗಾಗಿದೆಯೋ ಹೆಂಗಾಗಿದೆಯೋ ಅಂತೇಳಿ. ಉಪ್ಪಿಟ್ಟು ಬೇಯೋದ್ರೊಳಗೆ ನಾನು ನಮ್ಮ ಮನೆಯವರು ಉಂಡೆ ಖಾಲಿ ಮಾಡಿದ್ವಿ. ಒಂದೇ ಉಂಡೆ ತಿಂದಿದ್ದು ನಾನು ಅರ್ಧ, ನಮ್ಮ ಮನೆಯವರು ಅರ್ಧ. ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ ಇವತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲದೆ ಇರೋ ಉಪ್ಪಿಟ್ಟು. ಆದರೆ ಇವತ್ತು ತುಂಬ ಇಷ್ಟಪಟ್ಟು ತಿಂದರು. ನಾನೇ ಒಂದು ಸ್ವಲ್ಪ ಅಷ್ಟೇ ಮಾತ್ರ ತಿಂದೆ, ಅವ್ರು ಎರಡು ಸಲ ಹಾಕ್ಕೊಂಡು ತಿಂದರು ಚೆನ್ನಾಗಾಗಿದೆ ಅಂತೇಳಿ. ಯಾಕೆಂದರೆ ಅವರೇ ಇದನ್ನು ಮಾಡಿದ್ರಲ್ವ, ಏನದು ಒಗ್ಗರಣೆ ಎಲ್ಲ ಹಾಕಿದ್ರು. ಸ್ವಲ್ಪ ಎಣ್ಣೆ ಕಮ್ಮಿ ಆಗಿತ್ತು, ನಾನು ಒಂಚೂರು ಎಣ್ಣೆನ ಹಾಕಿದೆ. ಆಮೇಲೆ ಎಣ್ಣೆ ಹಾಕಲಿಲ್ಲ, ಚೂರು ತುಪ್ಪ ಹಾಕಿದೆ. ಹಾಗೆ ನಮ್ಮನೆಯವರು ಕೂಡ ಊರಿಗೆ ಹೋದರು. ಈಗ ನಾನು ಪಾತ್ರೆಗಳನ್ನ ವಾಶ್ ಮಾಡ್ತಾ ಇದ್ದೀನಿ. ಸೀರೆ ಬಿಚ್ಚೋಣ ಅಂತ ಅಂದ್ಕೊಂಡೆ. ಆಮೇಲೆ ಮತ್ತೆ ಈಗ ಬಟ್ಟೆ ಹಾಕ್ಕೊಬಂದರೆ ಆ ಬಟ್ಟೆ ಎಲ್ಲ ಹಸಿ ಆಗಿಬಿಡುತ್ತೆ, ನೀರು ಹಾರಿ. ಅದಕ್ಕೇ ಸೀರೆ ಉಟ್ಕೊಂಡೆ, ಪಾತ್ರೆಗಳನ್ನ ತೊಳ್ಕೊಂಡು ಹಾಗೆ ಒಂದು ಸಲ ಮನೇನ ಬಟ್ಟೆಯಲ್ಲಿ ಹಾಗೆ ಒರೆಸ್ಕೊಂಡೆ. ಪೂಜೆ ಆದಮೇಲೆ ಕಸ ಹೊಡಿಬಾರ್ದು ಅಂತಾರಲ್ವ, ಅದು ತಲೆ ಸ್ನಾನ ಮಾಡಿರೋದ್ರಿಂದ ಕೂದಲು ಎಲ್ಲ ಹಾಗೆ ಉದುರ್ತಾ ಇತ್ತು. ನನ್ನ ಕೂದಲೇ ಮನೆ ತುಂಬ ತುಂಬಿತ್ತು. ನನಗೆ ಇವತ್ತು ಅನಿಸಿದ್ದು ಏನಂದರೆ, ಸೀರೆ ಉಟ್ಕೊಂಡು ಹೆಂಗಪ್ಪ ಕೆಲಸ ಮಾಡ್ತಾರೆ ಅಂತ ಹೇಳಿ. ತುಂಬ ಕಷ್ಟ ಸೀರೆ ಉಟ್ಕೊಂಡು ಕೆಲಸ ಮಾಡೋದು, ನನಗೆ ಇವತ್ತೇ ಅರಿವಿಗೆ ಬಂದಿದ್ದು. ಹಾಗೆ ನಮ್ಮನೆಯವರು ಮೂಲಂಗಿ ಸಾಂಬಾರು ಊಟ ಮಾಡಿದೆ ತುಂಬ ದಿನ ಆಗಿತ್ತು ಅಂತ ನಿನ್ನೆ ಎರಡು ಮೂಲಂಗಿ ತೊಗೊಬಂದಿದ್ರು. ಅದರಲ್ಲಿ ಅವರೇ ಹೆಚ್ಚಿಕೊಟ್ಟು ಹೋಗಿದ್ರು ಮೂಲಂಗಿನ. ನಾನು ನುಗ್ಗೆಕಾಯಿನ ಬೇರೆ ಬೇಯೋದಕ್ಕೆ ಹಾಕಿದ್ದೆ, ಒಂದು ನುಗ್ಗೆಕಾಯಿನ ಹಾಕಿದ್ದೆ. ನಂಗೆ ನುಗ್ಗೆಕಾಯಿ ಇಷ್ಟ ಆಗುತ್ತೆ, ಹಾಗಾಗಿ. ಒಂದು 12:30 ಏನೋ ಆಗಿತ್ತು. ಬೇಗ ಕೆಲಸ ಆಗಿತ್ತಲ್ವ, ಎಡಿಟಿಂಗ್ ಮಾಡ್ತಾ ಕುತ್ಕೊಂಡಿದ್ದೆ ನಾನು ಕೂಡ. ಆಮೇಲೆ ಬಂದು ಅಡುಗೆನ ಮಾಡಿದೆ. ನಮ್ಮ ಮನೆಯವ್ರು ಬಂದಾಗೂ ಲೇಟ್ ಆಗಿತ್ತು. ಹಾಗೆ ನಮ್ಮ ಮನೆಯವ್ರು ಬಂದಾಗೂ ಲೇಟ್ ಆಗಿತ್ತು, 1:45 ಏನೋ ಆಗಿತ್ತು. ನಂದು ಅಡುಗೆ ಎಲ್ಲ ಆಗಿತ್ತು. ಪಾಯಸ ಮಾತ್ರ ಸ್ವಲ್ಪ ಸಪ್ಪೆ ಆಗಿತ್ತು, ಹಾಗಾಗಿ ಚೂರು ಬೆಲ್ಲ ಹಾಕಿ ನಾನು ಅದನ್ನು ಬಿಸಿ ಮಾಡಿದೆ. ಹಾಗೆ ಕೋಸಂಬರಿ, ಅನ್ನ, ಸಾರು ಇಷ್ಟೇ ಇವತ್ತಿನ ಅಡುಗೆ. ಮಂಗಳಗೌರಿ ಪೂಜೆ ಹಾಗೆಯೇ ನಾಗರ ಪಂಚಮಿ ಕೂಡ ಮುಗೀತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.